ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಉದ್ದಿನ ವಡಾನ ಮನೆಯಲ್ಲೇ ಯಾವ ರೀತಿ ಮಾಡ್ಕೋಬೋದು ಕಡಿಮೆ ಸಮಯದಲ್ಲಿ ಮಾಡ್ಕೊಂಡು ಬರೋಣ ಬನ್ನಿ. ಕ್ರಿಸ್ಪಿನೆಸ್ ಆಗಿ ಕಲರ್ಫುಲ್ಲಾಗಿ ಕಾಣುವಂಥ ಉದ್ದಿನ ವಡ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮನೆಯಲ್ಲೇ ಮಾಡ್ಬೋದು. ಬನ್ನಿ ಒಂದು ಸಣ್ಣ ಜಾರ್ ತಗೊಳ್ಳೋಣ. ನಾನು 1 ಅವರು ನೆನೆಸಿಟ್ಟಿರುವಂಥ ಉದ್ದಿನ ಬೇಳೆ ಇದು. ಟೀ ಗ್ಲಾಸಿಂದ 3 ಗ್ಲಾಸಷ್ಟು ನಾನು ಉದ್ದಿನ ಬೇಳೆ ನೆನೆಸಿಟ್ಟಿದ್ದೆ. ನೆನೆಸಿಟ್ಟಿರುವಂಥ ಉದ್ದಿನ ಬೇಳೆ ನಾವು ಸಣ್ಣ ಜಾರಿಗೆ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಸೋಡಾ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ನಾವು ಅಡಿಗೆ ಸೋಡಾ ಮತ್ತು ಜೊತೆಗೆ ಹಾಕಿ ರುಬ್ಬೋದ್ರಿಂದ ಉಪ್ಪು ಮತ್ತು ಅಡಿಗೆ ಸೋಡಾ ಅದರಲ್ಲೇ ಮಿಕ್ಸ್ ಆಗಿ ಹೊಂದ್ಕೊಂಡು ಚೆನ್ನಾಗಿ ಬರುತ್ತೆ ಹಿಟ್ಟು ಅಂತ ನಾನು ಅದರಲ್ಲೇ ಹಾಕ್ತಿದ್ದೀನಿ. ನೋಡ್ತಿರ್ಬೋದು ನೀವು. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆಯಷ್ಟು ಅಡಿಗೆ ಸೋಡಾ ಹಾಕಿ ನಾವು ನೀರು ಹಾಕ್ದೇನೆ ರುಬ್ಕೊಂಡು ಬರೋಣ. ನೈಸಾಗಿರ್ಬೇಕು ಹಿಟ್ಟು, ನೀರು ಹಾಕಂಗಿಲ್ಲ, ಹಾಗೇನೆ ರುಬ್ಕೊಂಡು ಬರೋಣ. ನಾವು ವಡ ಜೊತೆ ಚಟ್ನಿ, ಇಡ್ಲಿ ಜೊತೆ ಇಡ್ಲಿ ಮಾಡ್ಕೊಂಡಾಗೆ ವಡಾನು ಕಾಂಬಿನೇಷನ್ನಾಗಿ ನಾವು ವಡಾನ ಮಾಡ್ಕೋಬೋದು. ಒಂದು ಬೌಲ್ ತಗೊಂಡು ರುಬ್ಬಿರುವಂಥ ವಡಾದ್ದು ಹಿಟ್ಟನ್ನ ಸರ್ವ್ ಮಾಡೋಣ ಒಂದು ಬೌಲಿಗೆ. ಈಗ ನೋಡಿ, ನಾನು ಹೆಚ್ಚಿಟ್ಕೊಂಡಿರೋವಂಥ ಹಸಿ ಕೊಬ್ಬರಿ, ಚಿಕ್ಕ ಚಿಕ್ಕ ಪೀಸಾಗಿ ಹೆಚ್ಚಿಟ್ಕೊಂಡಿರೋಂಥ ಹಸಿ ಕೊಬ್ಬರಿ, ಮೇಲ್ಗಡೆ ಕೊತ್ತಂಬರಿ, ಕರಿಬೇವು, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ. ನೀವು ಹಿಟ್ಟು ಕ್ವಾಂಟಿಟಿ ಮೇಲೆ ಮೆಷರ್ಮೆಂಟ್ನ ನೀವು ಜಾಸ್ತಿ ಮಾಡ್ಕೊತ ಹೋಗ್ಬೋದು. ನಾನು ಹಿಟ್ಟು ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪನೇ ಕೊಬ್ಬರಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನ ಆ್ಯಡ್ ಮಾಡ್ತಿದ್ದೀನಿ. ನೀಟಾಗಿ ಹಿಟ್ಟನ್ನ ಈ ರೀತಿ ಚೆನ್ನಾಗಿ ಕಲಿಸ್ಬೇಕು. ನಾವು ಯಾವ ರೀತಿ ಚೆನ್ನಾಗಿ ಕಲಸೋದ್ರಿಂದ ವಡೆ ಹಗುರವಾಗಿ ಬರ್ತವು, ಕ್ರಿಸ್ಪಿನೆಸ್ಸಾಗಿ ಬರ್ತವು ಅಂತ ಈ ರೀತಿ ನಾವು ಚೆನ್ನಾಗಿ ಕಲಿಸ್ಬೇಕು. ಹಿಟ್ಟನ್ನ ಕಲಸೋದ್ರಿಂದ ವಡೆ ಚೆನ್ನಾಗಿ ಬರ್ತವೆ. ಈ ರೀತಿ ಕಲಿಸ್ಬೇಕು. ಕಲಸಿ ಮೇಲ್ಗಡೆ ನಾವು ಅಕ್ಕಿ ಹಿಟ್ಟು, ಮೇಲ್ಗಡೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ ಮತ್ತು ನೀಟಾಗಿ ಕಲಸೋಣ ಈ ರೀತಿ. ಬನ್ನಿ ಇವಾಗ ಒಂದು ಬಾಣಲೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿ ಈಗ ವಡಾನ ಯಾವ ರೀತಿ ಬಿಡೋದು ಅಂತ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಟೀ ಸೋಸೋ ಜಾಳ್ಗೆ ಇದ್ದರೂ ಸರಿ, ಇಲ್ಲಾಂದರೆ ಕೈಯಲ್ಲಾದರೂ ಬಿಡ್ಬೋದು. ಇಲ್ಲಾಂದರೆ ಒಂದು ಟೀ ಗ್ಲಾಸಿಂದ ಮೇಲ್ಗಡೆ ಬಟ್ಟೆ ಹಾಕಿ ಅದಕ್ಕೆ ತಣ್ಣೀರಿಂದ ಬಟ್ಟೆನ ಒದ್ದೆ ಮಾಡಿ ಅದ್ರ ಮೇಲಾದ್ರೂ ಈ ರೀತಿ ವಡಾನ ಬಿಡ್ಬೋದು. ನಾನು ಈ ರೀತಿಯಿಂದ ಬಿಡ್ತಾಯಿದ್ದೀನಿ, ಕೈಯಲ್ಲಿ ಬಿಟ್ಟು ತೋರಿಸ್ತೀನಿ ನೋಡಿರಿ. ಈಸಿಯಾಗಿ ವಡ ಬರುತ್ತೆ. ನೀರು ಹಾಕದೆ ರುಬ್ಬಿಟ್ಕೋಬೇಕು ಹಿಟ್ಟು. ನೀರು ಹಾಕಿದರೆ ತುಂಬ ತೆಳುವಾಗಿಬಿಡ್ತೈತೆ ಹಿಟ್ಟು, ವಡ ಬಿಡೋಕ್ಕಾಗೋದಿಲ್ಲ. ನೋಡಿರಿ, ಈ ರೀತಿ ಎಲ್ಲ ಹಿಟ್ಟಿಂದು ವಡಾನ ರೆಡಿ ಮಾಡ್ಕೋಬೋದು. ಇವಾಗ ನೋಡಿರಿ, ಕೈಯಿಂದ ಈ ರೀತಿ ಬಿಡ್ಬೋದು, ಕೈಯಿಂದನೂ ಈ ರೀತಿ ವಡಾನ ಬಿಡ್ಬೋದು. ಸಂಜೆ ಟೈಮಲ್ಲೂ ನೀವು ಈ ರೀತಿ ದಿಢೀರಂತಾಗಿ ವಡ ಮಾಡ್ಕೋಬೋದು ಮನೆಯಲ್ಲೇ. ಹಬ್ಬ ದಿನಗಳಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು ವಡ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ವಡ, ಉದ್ದಿನ ವಡ. ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬಂದಿರುತ್ತೆ ವಡ. ಗರಿ ಗರಿಯಾಗಿ, ಕಲರ್ಫುಲ್ಲಾಗಿ, ಕ್ರಿಸ್ಪಿಯಾಗಿ. ಈ ರೀತಿ ಉಳಿದ ಹಿಟ್ಟಿಂದ ಎಲ್ಲ ವಡೆಗಳನ್ನು ಮಾಡಿ ತಕ್ಕೋಬೇಕು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದ್ದವು ವಡೆ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.